Hi friends, welcome back to my channel Rekha daily vlogsಗೆ ನಿಮಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಇದು ಶನಿವಾರ ಸಂಜೆ ವ್ಲಾಗ್ ಆಗಿತ್ತು. ನಾವು ತಿರುಪತಿಯಿಂದ ಬಂದಮೇಲೆ ಪ್ರಸಾದನೆಲ್ಲ ಹಂಚಬೇಕಾಗಿತ್ತು. ಸೊ ಮಕ್ಕಳ ಕೈಲೆಲ್ಲ ಪ್ರಸಾದನ ಕೊಟ್ಟು ಕಳಿಸ್ದೆ ಬೇರೆ ಕಡೆಗೆಲ್ಲ. ನಾನು ಇಲ್ಲಿ ನನ್ನ ಫ್ರೆಂಡ್ ಮನೆಗಳಿಗೆ, ಎರಡು ಮನೆಗೂ ನಾನು ಹೋಗ್ಬಿಟ್ಟು ಬರೋಣ ಅಂತ ಹೊರಡ್ತಾ ಇದ್ದೆ ತಗೊಂಡು. ಕವನನೂ ನನ್ನ ಜೊತೆ ಬರ್ತಾಯಿದ್ರು.
Hey guys, welcome back to my channel. And it's actually Rekha Aunty channel. So ನನ್ನ
ಧನ್ಯತಾ ಅವಳಿಗೆ ತುಂಬ ಇಷ್ಟ ಯೂಟ್ಯೂಬ್ ವ್ಲಾ ನೋಡೋದು ಇಷ್ಟ, ವ್ಲಾಗ್ ಮಾಡೋದಂದರೆ ಇಷ್ಟ. ಹಾಗಾಗಿ ನನ್ನ ವೀಡಿಯೋದಲ್ಲಿ ಮಧ್ಯ ಮಧ್ಯೆ ಬರ್ತಿರ್ತಾಳೆ. ಒಂದಿನ ಮನೇಲಿ ಅವರ ಅಮ್ಮ ಅವರೆಲ್ಲ ಬಂದಿದ್ದರಿಂದ ಅವ್ರನ್ನ ಮಾತಾಡ್ಸ್ಕೊಂಡು ಬರೋಣ ಅಂತ ಹೋಗಿದ್ದೆ. ಸೊ ಮಾತಾಡಿಸ್ಕೊಂಡು ಪ್ರಸಾದ ಎಲ್ಲ ಕೊಟ್ಟು ಬಂದಿದ್ದಾಯಿತು. ಇದು next day vlog morning. Sunday ಆಗಿದ್ದರಿಂದ ನೋಡಿ ತಲೆ ಹರಟೆಗಳು. ಎಲ್ಲರೂ ತಲೆ ತಿಂಡಿ ತಿಂದುಬಿಟ್ಟು, ತಿಂಡಿನೂ ಲೇಟೇ ಆಗಿತ್ತು. ಎಲ್ಲ ಮುಗಿಸ್ಕೊಂಡು ನಾನು ಬೇರೆ ಏನೇನೋ ಕೆಲಸಗಳು ಮಾಡ್ಕೊಳ್ತಾ ಇದ್ದೆ. ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಬೇಕಿತ್ತು, ಹಾಕ್ತಿದ್ದೆ. ಇವ್ರು ಮೂರು ಜನ ಈ ಥರ ತಲೆ ಹರಟೆ ಮಾಡ್ಕೊಂಡು ಕೂತಿದ್ರು. ಪಿಜ್ಜಾ ಆರ್ಡ್ರ್ ಮಾಡ್ಕೊಂಡು ತರಿಸ್ಕೊಂಡು ತಿಂತಾಯಿದ್ರು. ನನಗೆ ಗೊತ್ತೇ ಇರಲಿಲ್ಲ. ನನ್ನ ಪಾಡಿಗೆ ನಾನೇನೋ ಬಟ್ ಕಬೋರ್ಡಲ್ಲಿ ಬಟ್ಟೆ ಜೋಡಿಸ್ತಾ ಇದ್ದೆ. ಸೊ ನನಗೆ ಅಂತ ಎರಡು ಪೀಸ್ ಇಟ್ಕೊಂಡಿದ್ರಲ್ಲಿ. ಆಮೇಲೆ ನನ್ನ ದೊಡ್ಡ ಮಗ ಬಂದು, ಅಮ್ಮ ನಿನಗೆ ಬೇಕಾ ಬೇಕಾ ಅಂತ ಕೇಳ್ತಿದ್ದ. ಬೇಡಪ್ಪ ತಿನ್ನು ಅಂದಿದ್ದಕ್ಕೆ ಅವನು ತಿಂದುಬಿಟ್ಟ. ಅವನಿಗಿಷ್ಟ. ನೋಡಿ, ಆಟದ ಮಧ್ಯದಲ್ಲಿ ಟೀ ಬೇಕು ಅಂತ. ಆ್ಯಕ್ಚುಲಿ ನಾನು ಕೇಳಿದೆ, ನಂಗೆ ಟೀ ಬೇಕು, ಯಾರಾದರೂ ಮಾಡಿ ಅಂತ. ಸೊ ಅವನು ಚಿಕ್ಕವನು ಟೀ ಮಾಡೋದ್ರಲ್ಲಿ ಎಕ್ಸ್ಪರ್ಟೇ, ಚೆನ್ನಾಗಿ ಮಾಡ್ತಾನೆ. ದೊಡ್ಡವನಿಗೆ ಕಾಫಿ ಮಾಡೋದ್ರಲ್ಲಿ ಎಕ್ಸ್ಪರ್ಟು. ಹಾಗೆ ಇವನಿಗೆ ಏನೇನೋ ಕೇಳ್ತಾ ಇದ್ದ ಅವ್ರ ಅಕ್ಕನ ಇಪ್ಪತ್ತು ಸಲ, ಟೀ ಪುಡಿ ಎಷ್ಟು, ಕಾಫಿ ಸಕ್ಕರೆ ಎಷ್ಟು ಅಂತ ಅಂದಿದ್ದಕ್ಕೆ ಬೈತಾ ಇದ್ದೆ ನಾನು. ಎಷ್ಟು ಕೇಳ್ತೀಯಾ, ಇದಕ್ಕೆ ಯಾಕೆ ಟೀ ಮಾಡ್ಬೇಕು ನೀನು ಅಂತೇಳ್ಬಿಟ್ಟು. ಸೊ ಅವ್ನು ಮುನ್ಸ್ಕೊಂಡು ಮಾಡ್ಕೊಂಬಂದು ತಗೊಳಮ್ಮ ತಗೋ ಅಂತ ನನಗೆ ಹೇಳ್ತಾನೆ ಇಲ್ಲ ಡೈರೆಕ್ಟಾಗಿ, ಇಂಡೈರೆಕ್ಟಾಗಿ ಹೇಳ್ತಿದ್ದ, ಅಕ್ಕ ತೊಗೊಳಕ್ಕೆ ಹೇಳಕ್ಕ ಅಂತ. ಅವನು ಹೇಳೋವರೆಗೂ ತೊಗೊಳ್ಬಾರ್ದಂತ ನಾನು ಸುಮ್ಮನೆ ಇದ್ದೆ. ಆಂಟಿ ತಗೊಳ್ಳಿ ಆಂಟಿ ಅಂತ ಹೇಳ್ಬಿಟ್ಟು ನಂಗೆ ಗೇಲಿ ಮಾಡ್ತಾಯಿದ್ದ ನನಗೆ. ಆಯಿತು ಬಿಡಪ್ಪ, ನಾನು ಆಂಟಿನೇ ಆಗ್ತೀನಿ, ಬೇರೆ ಯಾರಾದರೂ ಅಮ್ಮನ ನೋಡ್ಕೋ ಅಂತ ಹೇಳಿದೆ. ಹೀಗೆ ಈ ನಡುವೆ ತುಂಬ ಅಪರೂಪ ಆಗಿದೆ ಈ ಥರ ಮೂರು ಜನ ಇವರು ಸೇರಿ ಆಟ ಆಡೋದಾಗಲಿ ಕೂತ್ಕೊಳ್ಳೋದಾಗಲಿ. ಮುಂಚೆ ಎಲ್ಲ ಸಂಡೇ ಅಂದರೆ ಬೆಳಗ್ಗೆಯಿಂದ ಇದೇ ಕತೆ ಇರ್ತಾಯಿತ್ತು. ಇತ್ತೀಚೆಗೆ ಏನು ಮಾಡ್ತಾರೆ ಅಂದರೆ, ದೊಡ್ಡವನು ಬಂದು ಅಲ್ಲ ಅಜ್ಜಿ ಮನೆಗೆ ಹೋಗ್ತೀನಿ ಅಂತ ಓಡೋಗ್ಬಿಡ್ತಾನೆ. ಇಲ್ಲ ಇವನು ಯಾರಾದರೂ ಫ್ರೆಂಡ್ಸ್ ಬಂದರು ಆಟ ಆಡೋಕ್ಕೆ ಹೋಗ್ತೀನಿ, ಬ್ಯಾಟು ಬಾಲ್ ಆಡೋಕ್ಕೆ ಹೋಗ್ತೀನಿ ಅಂತ ಹೋಗ್ಬಿಡ್ತಾರೆ. ಅವಳು ನಾನು ಇಬ್ಬರೇ ಆಗಿಬಿಡ್ತೀವಿ. ಅದೇನೋ ಗೊತ್ತಿಲ್ಲ, ಈ ಸಲ ಮೂರು ಜನ ಒಟ್ಟಿಗೆ ಇದ್ದಿದ್ದಾಯಿತು ಅವರು. ಹಾಗಾಗಿ ನೋಡಿ, ಕವನ ಹಂಗೆ ಹೊಡೆಯೋ ಚಾನ್ಸ್ ಸಿಕ್ತು ಅಂದರೆ ಖಂಡಿತ ಬಿಡೋದಿಲ್ಲ ಅವರು, ಇಬ್ಬರು ಸೇರ್ಕೊಂಡು ಹೊಡೆದಾಕ್ಬಿಡ್ತಾರೆ. ಈ ಥರ ಗೇಮ್ನ ಆಡ್ತಾಯಿದ್ರು. ಅವರು ಆಡ್ತಾಯಿದ್ದಿದ್ದು ಆ ಖುಷಿ ನೋಡಿ ನನಗೂ ಖುಷಿ ಆಗ್ತಾಯಿತ್ತು. ನಾನು ಸುಮ್ಮನೆ ಕೂತ್ಕೊಂಡು ನೋಡ್ತಾಯಿದ್ದೆ ಆಟ ಆಡಲಿ ಅಂತ.
ತಿಂಡಿ ಎಲ್ಲ ಲೇಟೇ ಆಗಿದ್ದರಿಂದ ಮತ್ತು ಅಡುಗೆ ಕೆಲಸಕ್ಕೆ, ಮಧ್ಯಾಹ್ನದ ಅಡುಗೆ ಕೆಲಸಕ್ಕೆ ಏನು ಹಚ್ಕೊಂಡಿರಲಿಲ್ಲ ನಾವು. ಯಾಕೆಂದರೆ ಇವತ್ತು ಈವ್ನಿಂಗು ನಮ್ಮ ಮನೆಗೆ ಗೆಸ್ಟ್ ಬರೋರು ಇದ್ದರು. ಯಾರು ಅಂದರೆ ನಮ್ಮ ಅಪ್ಪನ ಫ್ರೆಂಡು ಮತ್ತು ರಿಲೇಷನ್ ಕೂಡ. ಅವರು ಊರಿಂದ ಬರ್ತಾಯಿದ್ರು. ಅವರು ಮಧ್ಯಾಹ್ನನೇ ಆಲ್ರೆಡಿ ಬಂದಿದ್ದಾರೆ ಅಪ್ಪ ಅವ್ರ ಮನೆಗೆ. ನಮ್ಮ ಮನೆಗೆ ಈವ್ನಿ ಈವ್ನಿಂಗ್ ಕರೆಯೋಣ ನಮ್ಮ ಮನೆಗೆ ಡಿನ್ನರ್ಗೆ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ಬಂದರು ಅವರೆಲ್ಲ. ಇವರೇ ನೋಡಿ ಗೆಸ್ಟು. ಅವ್ರು ನಮ್ಮಪ್ಪ ಅವ್ರ ಫ್ರೆಂಡು ಈ ಕಡೆ ಕೂತಿರೋದು. ಆ ಕಡೆ ಲಾಸ್ಟ್ ಇರೋದು ಅವ್ರ ಅವ್ರ ಸೊಸೆ, ಮತ್ತು ಅಲ್ಲಿರೋ ಇಬ್ಬರು ಅವ್ರ ಮೊಮ್ಮಕ್ಕಳು. ಮೊಮ್ಮಗನಿಗೆ, ದೊಡ್ಡವನಿಗೆ ಕಾಲೇಜ್ ಅಡ್ಮಿಷನ್ ಇತ್ತು ಅಂತೇಳಿ ಬೆಂಗಳೂರಿಗೆ ಕರ್ಕೊಂಡು ಬಂದಿದ್ದರು. ಇಲ್ಲೇ ರಾಜಾಜಿನಗರದಲ್ಲಿ ಅವನ್ನ ಕಾಲೇಜಿಗೆ ಸೇರಿಸ್ತಾಯಿದ್ರು. ಅವ್ರ ರಿಲೇಷನ್ ಸಹ ಇದ್ದಾರಂತೆ ಅಲ್ಲಿ. ಸೊ ನಮ್ಮ ಅಪ್ಪನೇ ಕೇಳ್ತಾ ಇದ್ದೆ, ಫ್ರೆಂಡ್ನ ಬಂದಿದ್ದಾರೆ, ಏನು ಫುಲ್ ಖುಷಿನಾ ಅಂತ. ನಮ್ಮ ಅಪ್ಪನ ಮುಖದಲ್ಲಿ ತುಂಬ ನಗು ಇತ್ತು. ಅವ್ರ ಕಂಡ್ರೆ ತುಂಬ ಇಷ್ಟ ಅಪ್ಪನಿಗೆ. ಅವರೆಲ್ಲ ಜೊತೇಲಿ ಬೆಳೆದವರು, ಜೊತೇಲೇ ಇದ್ದವರಲ್ವ ಊರಲ್ಲೆಲ್ಲ. ಸೊ ಅವ್ರ ಫ್ರೆಂಡ್ಶಿಪ್ನ, ಅವ್ರ ಬಾಂಡಿಂಗ್ನ ನೋಡಿದ್ರೆ ನನಗೆ ತುಂಬ ಖುಷಿ ಆಗುತ್ತೆ. ಯಾರು ಕೆಟ್ಟ ದೃಷ್ಟಿನೂ ಬೀಳೋದು ಬೇಡ, ಅವ್ರು ಹಾಗೇ ಇರಲಿ ಚೆನ್ನಾಗೆ ಅಂತ ನನ್ನ ಭಾವನೆ. ನಾನು ದೇವರಲ್ಲಿ ಕೂಡ ಬೇಡ್ಕೋತೀನಿ. ಅವ್ರಿಗೂ ಅಷ್ಟೇ ಕೇಳ್ತಾ ಇದ್ದೆ, ಯಾವುದಾದ್ರೂ ಒಂದು ನಿಮ್ಮೂರಿನ ನಿಮ್ಮಿಬ್ರದ್ದು ಏನಾದರೂ ಒಂದು ಸ್ಟೋರಿ ಹೇಳಿ, ಹೇಗೂ ಟೈಮ್ ಇದೆ, ಇನ್ನೂ ಊಟ ಬೇರೆ ಲೇಟಾಗಿ ಮಾಡ್ತೀರಾ, ಊಟ ಲೇಟಾಗಿ ಮಾಡ್ತೀವಿ ಅಂತ ಹೇಳಿದ್ರು ಅವರು. ಏಕೆಂದರೆ ಅವರು ಸಂಜೆ ಎಲ್ಲ ಅಲ್ಲೆಲ್ಲ ಹೊರಗಡೆ ಕರ್ಕೊಂಡೋಗಿದ್ರಂತೆ ಅಪ್ಪ, ಪಾನಿಪುರಿ ಅದು ಇದು ಅಂತ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಬಂದುಬಿಟ್ಟಿದ್ರು. ಸೊ ಊಟ ಲೇಟೇ ಆಗಿತ್ತು. ಲೂ ಲೇಟಾಗಿ ಮಾಡೋಣ ಅಂದಿದ್ದಕ್ಕೆ ಪರವಾಗಿಲ್ಲ ಹಂಗಾದ್ರೆ ಮಾತಾಡ್ತಾ ಕೂತ್ಕೊಳ್ಳೋಣ ಅಂತ ನಾವು ತುಂಬ ಹೊತ್ತು <laughs> ಟೈಮ್ ಸ್ಪೆಂಡ್ ಮಾಡಿದ್ವಿ ಅವ್ರ ಜೊತೆ. ಏನೇನೋ ಸ್ಟೋರಿ ಹೇಳ್ತಾಯಿದ್ರು ಊರಿಂದು. ನಮಗೂ ಅದೆಲ್ಲ ವಿಷಯಗಳು ಸಿಗೋದು ತುಂಬ ಅಪರೂಪ ಅಲ್ವಾ, ಅವ್ರು ಬಂದಾಗಲೇ ಮಾತಾಡೋದು. ಸೊ ಒಂದು ಕಡೆ ಕವನ ನಾನು ಅಡುಗೆನೂ ಮಾಡ್ತಿದ್ವಿ, ಅದ್ರ ಮಧ್ಯ ಮಧ್ಯ ಬರ್ ಬಂದು ಇವ್ರನ್ನ ಮಾತಾಡಿಸ್ಕೊಂಡು ಮಾತಾಡಿಸ್ಕೊಂಡು ಹಾಗೆ ಹೋಗ್ತಾಯಿದ್ವಿ. ಇಲ್ಲಿ ಕವನ ಮಾಡ್ತಾಯಿದ್ದಾಳೆ. ಅವಳು ಆ್ಯಕ್ಚುಲಿ ಬಿರಿಯಾನಿ ಮಾಡ್ತಾಯಿದ್ಲು. ನಾ ಏನು ಅಡುಗೆ ಬಗ್ಗೆ ಯಾವುದನ್ನು ಏನೂ ತೋರ್ಸೋಕ್ಕೆ ಹೋಗಿಲ್ಲ, ಏಕೆಂದರೆ ನಮಗೆ ಫಾಸ್ಟಾಗಿ ಅಡುಗೆ ಆಗಬೇಕಾಗಿತ್ತು. ಅವ್ರ ಜೊತೆ ಮಾತಾಡೋದು ಬೇರೆ ಇದ್ದಿದ್ದರಿಂದ ನಾವು ಅದ್ರ ಮಧ್ಯ ಮಧ್ಯ ವೀಡಿಯೋ ಮಾಡ್ಕೊಳ್ಳೋಕೆ ನನ್ನ ಕೈಲಿ ಕಷ್ಟ ಆಗ್ತಾಯಿತ್ತು. ಸೊ ಬಿರಿಯಾನಿ ಮಾಡ್ತಾಯಿದ್ವು, ನಾನು ಚಿಕನ್ ಗ್ರೇವಿ ಮಾಡೋಣ ಅಂತ ಹೀಗೆ ಏನೇನೋ ಮಾಡ್ತಾಯಿದ್ವಿ. ಪಾಯಸನೂ ಮಾಡಿದ್ವಿ ಸ್ವಲ್ಪ, ಶಾವಿಗೆ ಪಾಯಸ. ಅವರು ಅಯ್ಯೋ ಯಾಕಮ್ಮ, ನಾವು ಮಧ್ಯಾಹ್ನ ಇನ್ನೂ ಅಪ್ಪ ಅವ್ರ ಮನೇಲಿ ನಾನ್ ವೆಜ್ ತಿಂದಿದ್ವಿ, ಪಾಯಸನೇ ಸಾಕಾಗಿತ್ತಲ್ವ ಅಂತ. ಆದರೂ ಏನೋ ಗೆಸ್ಟ್ ಅಂತ ಬಂದಾಗ ಏನೋ ಅದೇನೇ ಸ್ಪೆಷಲ್ ಅಂತ ಅವ್ರಿಗಿಷ್ಟ ಆಗ್ಬೋದು ಅನ್ನೋದು ನಮಗಿದು ಅಷ್ಟೇ. ನಾವು ಯಾವಾಗ್ಲೂ ನಾನ್ ವೆಜ್ ಮಾಡಿದ್ರು ಅದ್ರ ಜೊತೆ ನಾವು ಬೇರೆ ಅಡುಗೆನೂ ಸ್ವಲ್ಪ ಮಾಡಿರ್ತೀವಿ. ಯಾಕೆಂದ್ರೆ ನಾನು ಹೇಳಿದ್ದೀನಿ ಎಷ್ಟೋ ವಿಡಿಯೋದಲ್ಲಿ, ನಮ್ಮ ಮನೇಲಿ ಕೆಲವರು ತಿನ್ನಲ್ಲ ನಾನ್ ವೆಜ್ ಅಂತ. ಸೊ ಅದಕ್ಕೆ ನೆಕ್ಸ್ಟ್ ಡೇ ಅವರು ಊಟ ಮುಗಿಸ್ಕೊಂಡು ಹೋದರು. ಅಪ್ಪ ಅವ್ರ ಮನೆಯಲ್ಲಿ ಅಲ್ಲೇ ಮಲ್ಕೊಳ್ಳೋಕೆ ಹೋದರು ನೈಟ್ ಅವರು. ಸುಮಾರು ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆವರೆಗೂ ಎಲ್ಲರೂ ಮಾತಾಡಿದ್ವಿ. ಆಮೇಲೆ ಮಲ್ಕೊಂಡಿದ್ದು. ಅವರು ಅವರು ಕಳಿಸ್ಬಿಟ್ಟು ಆಮೇಲೆ ನಾವು ಮಲ್ಕೊಂಡ್ವಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ಇನ್ನೇನು ನಾನು ತಿಂಡಿಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಕ್ಕಳು ಕವನ ಎಲ್ಲ ಹೊರಡ್ತಾ ಇದ್ದಾರೆ. ಹೊರ ಮಾಮೂಲಿ ಮಂಡೆಯಿಂದ ಸ್ಟಾರ್ಟು. ಟ್ರಿಪ್ ಹೋಗಿ ಬಂದಿದ್ದು ಎಲ್ಲ ಮುಗೀತು, ಗೆಸ್ಟ್ ಬಂದಿದ್ದು ಆಯಿತು. ಇನ್ನು ಮಾಮೂಲಿ ಕೆಲಸ ಶುರು ಆಗಲೇಬೇಕಲ್ಲ. ಸೊ ಹಾಗೆ ಇಲ್ಲಿ ನಾನು ಪುಳಿಯೋಗರೆನೂ ಮಾಡ್ಕೋತಾ ಇದ್ದೆ, ರವೆ ಇಡ್ಲಿನೂ ಸಹ ಮಾಡ್ತಾಯಿದ್ದೆ. ನಮ್ಮ ಮನೆಯವರು ನಾನು ಮಾರ್ನಿಂಗ್ ರೈಸ್ ಐಟಮ್ ಜಾಸ್ತಿ ಇಷ್ಟಪಡೋದಿಲ್ಲ, ಅದಕ್ಕೆ ಏನಾದರೂ ಒಂದು ಈ ಥರ ಮಾಡ್ತೀನಿ. ಸೊ ಪುಳಿಯೋಗರೆನೂ ಮಾಡ್ತಾಯಿದ್ದೆ, ಮಕ್ಳಿಗೆ ಬಾಕ್ಸಿಗೆ ಬೇಕಲ್ವ ಅಂತ. ಇಡ್ಲಿ ತಿಂದುಬಿಟ್ಟು ಬಾಕ್ಸಿಗೆ ಪುಳಿಯೋಗರೆ ತೊಗೊಂಡೋಗಲಿ ಅಂದ್ಕೊಂಡು ಮಾಡ್ತಾಯಿದ್ದೆ. ನಾನು ಇದ್ರದ್ದು ಮೆಜರ್ಮೆಂಟೆಲ್ಲ ನಾನೇನು ತೋರಿಸಿಲ್ಲ. ಸೊ ಹಾಗೆ ಹೇಳ್ತೀನಿ, ನೆಕ್ಸ್ಟ್ ಟೈಮ್ ಮಾಡುವಾಗ ಖಂಡಿತ ಮೆಜರ್ಮೆಂಟ್ ತೋರಿಸ್ತೀನಿ. ರವೆನ ಹುರಿಯೋಷ್ಟೆಲ್ಲ ಏನೂ ಇಲ್ಲ. ಮಾಮೂಲಿ ಬಾಂಬೆ ರವೆನ ಒಂದು ಕಪ್ ರವೆಗೆ ಒಂದೂವರೆ ಕಪ್ ಮೊಸರನ್ನ ಅಳತೆಯಲ್ಲಿ ನಾನು ತೊಗೊಂಡಿದ್ದೀನಿ. ಸೊ ನಾನು ಎರಡು ಕಪ್ ರವೆಗೆ ಮೂರು ಕಪ್ ರ ಮೊಸರನ್ನ ಇಲ್ಲಿ ಬೆರೆಸ್ಕೊಂಡಿದ್ದೀನಿ. ಅದು ಸ್ವಲ್ಪ ಮೊಸರು ಹಾಕಿ ಅದರಲ್ಲಿ ಅರ್ಧ ಮೊಸರು ಹಾಕಿಬಿಟ್ಟು ನಾವು ಸ್ವಲ್ಪ ಹೊತ್ತು ಇಟ್ಬಿಡಬೇಕು, ಟೆನ್ ಮಿನಿಟ್ಸು ಮಿಕ್ಸ್ ಮಾಡಿ ರವೆ ಎಲ್ಲ ಚೆನ್ನಾಗಿ ಅರಳ್ಕೊಳ್ಳುತ್ತೆ. ಆಮೇಲೆ ಮಿಕ್ಕಿದ ಮೊಸರನ್ನು ಹಾಕಿಬಿಟ್ಟು ಸ್ವಲ್ಪ ಉಪ್ಪು, ಒಂದು ಪ್ಯಾಕೆಟ್ ಈನೋ ಹಾಕ್ಕೊಂಡಿದ್ದೀನಿ ನಾನು. ಸೋಡಾನೂ ಸಹ ಬಳಸ್ಬೋದು. ಈನೋ ಹಾಕಿದ್ದೀನಿ. ಹಾಕಿದ ತಕ್ಷಣವೇ ಕ್ಲೀನಾಗಿ ಮಿಕ್ಸ್ ಮಾಡಿ ನಾವು ಇಡ್ಲಿ ಹಾಕ್ಕೊಂಬಿಡಬೇಕು. ಈನೋ ಹಾಕಿದ್ಮೇಲೆ ಜಾಸ್ತಿ ಹೊತ್ತು ಇಡಬಾರ್ದು. ಸೊ ಸಡನ್ನಾಗಿ ಮಾಡ್ತಾ ಇರೋದಲ್ವ ದಿಢೀರಂತ, ಅದಕ್ಕಾಗಿ ನಾವು ಈನೋ ಬಳಸೋದು. ಇಲ್ಲಾಂದರೆ ನಾ ಇಡ್ಲಿಗೆ ಯಾವುದೇ ರೀತಿ ಸೋಡಾ ಎಲ್ಲ ಬಳಸಲ್ಲ ಅಂತ ನಾನು ಇದಕ್ಕೆ ಮುಂಚೆನೂ ನಾರ್ಮಲಾಗಿ ತೋರಿಸಿದ್ದೀನಿ ಇಡ್ಲಿ ಇಡ್ಲಿ ಮಾಡುವಾಗ. ಇದು ರವೆ ಇಡ್ಲಿ. ಸೊ ಇಲ್ಲಿಗೆ ನಮ್ಮ ತಿಂಡಿ ಕೆಲಸ ಮುಗೀತು. ಕವನ ಹೊರಟಿ ಆಲ್ರೆಡಿ ಇಡ್ಲಿ ಸಾಫ್ಟ್ ಇದೆ ಅಂದ್ಕೊಂಡು ತಿಂತಾ ಇದ್ದಾಳೆ. ಸೊ ಫ್ರೆಂಡ್ಸ್, ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಸಿಗ್ತೀನಿ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ. ಪ್ಲೀಸ್ ಲೈಕ್ ಮಾಡಿ.